ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಯು ಎಸ್ ಇಂದ ಅಂತ ಒಳ್ಳೆ ಸುದ್ದಿಗಳೇನು ಬರ್ತಿಲ್ಲ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಿನ್ನೆಯ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಸಾವಿರದ ಹದಿನಾಲ್ಕು ಪಾಯಿಂಟ್ಸ್ ಅಥವಾ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ಆನಂತರ ಇನ್ನೂ ಜಾಸ್ತಿ ಡೌನ್ ಆಗಿದೆ, ನಂತರ ಒಂದಷ್ಟು ರಿಕವರಿ ಕೂಡ ಮಾಡಿ ನೋಡಬಹುದು ಸಾವಿರದ ಇಪ್ಪತ್ತೇಳು ಪಾಯಿಂಟ್ಸ್ ರಿಕವರ್ ಆಗಿದೆ. Almost more than five percent down ಆಗಿದ್ದಂತ market ಎರಡೂವರೆ ಪರ್ಸೆಂಟ್ ರಿಕವರ್ ಆಗಿದೆ. ಲೋ ಇಂದ ರಿಕವರ್ ಆಗಿ ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಏಳ್ನೂರ ಮೂವತ್ತೇಳು ಪಾಯಿಂಟ್ಸ್ ಅಥವಾ four point three one percent down fall ಇದೆ. ಇಲ್ಲೂ ಅಷ್ಟೇ, ಇಲ್ಲೂ ಕೂಡ ಒಂದಷ್ಟು ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ, two point six five percent. ಇಲ್ಲಾಂದ್ರೆ ಇನ್ನೂ ಜಾಸ್ತಿನೇ ಇರ್ತಾ ಇತ್ತು ಈ down fall. Over all American market ಅಲ್ಲಿ ಮೊನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಅದರಲ್ಲೂ ರೆಕಾರ್ಡ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ನಿನ್ನೆ ಮತ್ತೆ ಡೌನ್ ಫಾಲ್ ಕಂಡು ಬಂದಿದೆ. ಅದಕ್ಕೆ ಕಾರಣಗಳು ಹಲವಿದ್ದಾವೆ, ಅವುಗಳ ಬಗ್ಗೆ ಕೂಡ ನೋಡೋಣ ನಾವು. ಗೆಳೆಯರೆ ನೋಡಬಹುದು, ನಿನ್ನೆ ಚೀನಾ ಟ್ಯಾರಿಫ್ ಅನ್ನ ಜಾಸ್ತಿ ಮಾಡಿತ್ತು. ಅದಕ್ಕೆ ರಿಯಾಕ್ಷನ್ ಆಗಿ ಮತ್ತೆ ಯು ಎಸ್ ಅಥವಾ ಡೊನಾಲ್ಡ್ ಟ್ರಂಪ್ ಅವರು ಚೈನಾದ ಮೇಲಿನ ಟ್ಯಾರಿಫ್ ಅನ್ನ ಜಾಸ್ತಿ ಮಾಡಿದ್ದಾರೆ. ನೂರ ಇಪ್ಪತ್ತೈದು ಪರ್ಸೆಂಟ್ಗೆ ಹೈಕ್ ಮಾಡಿದ್ರು, ಈಗ ನೂರ ನಲವತ್ತೈದು ಪರ್ಸೆಂಟ್ಗೆ ಹೈಕ್ ಮಾಡಿದ್ದಾರೆ. ಮತ್ತೆ ಒಟ್ಟಿನಲ್ಲಿ ಚೀನಾದ ಮೇಲೆ ಅಟ್ಯಾಕ್ ಮುಂದುವರೆದಿದೆ. ನಂತರ ಚೈನಾ ಕೂಡ ರಿಯಾಕ್ಟ್ ಮಾಡಿದೆ ನೋಡಬಹುದು, will not sit back, China refuses to back down after tariffs. ಅವರು ಕೂಡ ಕಡಿಮೆ ಮಾಡಕ್ಕೆ ರೆಡಿ ಇಲ್ಲ. ನೂರ ಇಪ್ಪತ್ತೈದರಿಂದ ನೂರ ನಲವತ್ತೈದು ಪರ್ಸೆಂಟ್ ಇವರು ಜಾಸ್ತಿ ಮಾಡಿದ್ದಾರೆ. ಇದು ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಇದರ ಜೊತೆ ಇನ್ನು ಕೆಲವು ಸುದ್ದಿಗಳಿದಾವೆ. ಅದೇನು ಅಂತಂದ್ರೆ U S bond yield. Bond market ಅಲ್ಲಿ ಬಿಗ್ ಡೆವಲಪ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಟ್ರೆಜರಿ ಈಲ್ಡ್ ಜಾಸ್ತಿ ಆಗ್ತಾ ಇದೆ. U S treasuries rebound even as tariff row haunts long dated debt. Actually ಏನು ಡೊನಾಲ್ಡ್ ಟ್ರಂಪ್ ಅವರ ಯೂ ಟರ್ನ್ ಮೊನ್ನೆ ಕಂಡು ಬಂತು, ಅದಕ್ಕೆ ಕಾರಣ ಬಾಂಡ್ ಈಲ್ಡ್ ಜಾಸ್ತಿ ಆಗ್ತಿರೋದು ಅಂತ ಹೇಳ್ತಾ ಇದ್ದಾರೆ ಈಗ ಹಲವಾರು ಅನಲಿಸ್ಟ್ಗಳು. ಯಾಕೆಂತಂದ್ರೆ ಯು ಎಸ್ ಬಾಂಡ್ಸ್ ಏನಿದೆ ಅದನ್ನೇನಾದ್ರೂ ಸೆಲ್ ಮಾಡ್ಲಿಕ್ಕೆ ಶುರುವಾದ್ರು ಅಂದ್ರೆ ಬಾಂಡ್ ಹೊಂದಿರುವಂತವ್ರು ಹೆವಿ ಸೆಲ್ಲಿಂಗ್ ನ ಕಾರಣಕ್ಕೆ ಈಲ್ಡ್ ಜಾಸ್ತಿ ಆಗುತ್ತೆ. ಇದೇನಪ್ಪ ಇದು ಅಂತ ನಿಮ್ಗೆ ಅನಿಸ್ಬೋದು. ಬಾಂಡ್ ಸೆಲ್ ಮಾಡ್ತಾ ಹೋದ್ರೆ ಬಾಂಡ್ ಪ್ರೈಸ್ ಕಡಿಮೆ ಆಗ್ತಾ ಹೋಗುತ್ತೆ, ಬಟ್ ಈಲ್ಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಇದು ಅಮೆರಿಕ ಅತಿ ಹೆಚ್ಚು ಸಾಲವನ್ನು ಹೊಂದಿರುವಂತಹ ದೇಶ, ಅದರ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ ಇಂಪಾರ್ಟೆಂಟ್ ಆಗಿ ಕಂಡು ಬರುವಂತದ್ದು ಅಂತಂದ್ರೆ ನೋಡ್ಬೋದು, you China is dumping U S bonds. China tariff hike ಮಾಡಿದ ಕಾರಣಕ್ಕೆ ಡಂಪ್ ಮಾಡ್ತಾ ಇದೆಯಾ ಅನ್ನುವಂತ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ನೋಡ್ಬೋದು, what they just did might shake the markets. In case ಅವ್ರೇನಾದ್ರೂ U S bonds ಅನ್ನ ಡಂಪ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ ಅಮೆರಿಕನ್ ಮಾರ್ಕೆಟ್ಗೆ ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಇವರು more than eight hundred billion dollar ಮೊತ್ತದ ಬಾಂಡ್ಸ್ ಅನ್ನ ಹೊಂದಿದ್ದಾರೆ ಅಂತ ಹೇಳಿದೆ ರಿಪೋರ್ಟ್. ಎಂಟು ನೂರು ಬಿಲಿಯನ್ ಡಾಲರ್ ಮೊತ್ತದ ಬಾಂಡ್ಸ್ ಅಂತಂದ್ರೆ ಇನ್ ಕೇಸ್ ಏನಾದ್ರು ಅವರು ಭರ್ಜರಿ ಸೆಲ್ ಆಫ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಯಾವ ರೀತಿ ಬಾಂಡ್ ಪ್ರೈಸಸ್ ಡೌನ್ ಆಗ್ಬೋದು, ಅದರಿಂದ ಈಲ್ಡ್ ಹೆಚ್ಚಾಗ್ಬೋದು ಅನ್ನೋದನ್ನ ಯೋಚನೆ ಮಾಡಬಹುದು. ನೋಡಬಹುದು, Something's up with the bond market. Ten year yield four point two nine percent, thirty year yield four point seven six percent. China might be using its U S bonds like a weapon in this financial war. China U S bonds ಅನ್ನ ಅಸ್ತ್ರದ ತರ ಬಳಸ್ತಾ ಇರಬಹುದು ಅನ್ನುವಂತ ಸುದ್ದಿ ಇದೆ. ಇದು ಆಕ್ಚುಲಿ ಡೊನಾಲ್ಡ್ ಟ್ರಂಪ್ ಅವರ ಮೈಯಲ್ಲಿ ಬೆವರು ತರಿಸ್ತಿರ್ಬೋದು ಅನ್ನುವಂತ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ, ಬಟ್ ತನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ ಅಬ್ವಿಯಸ್ಲಿ ರಿಯಾಕ್ಟ್ ಮಾಡ್ಲೇಬೇಕಾಗತ್ತೆ. ಸೊ ಅದೇ ರೀತಿ ರಿಯಾಕ್ಟ್ ಮಾಡಿರ್ಬೋದು ಚೈನಾ, ಅದನ್ನು ಕೂಡ ಹೇಳಕ್ಕಾಗೋದಿಲ್ಲ. Actually main reason especially tariffs ಅನ್ನ ಪಾಸ್ ಮಾಡ್ಲಿಕ್ಕೆ ಇದೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ ಬೇರೆ ಏನೆಲ್ಲ ಕಾರಣಗಳಿದ್ದಾವೆ, ಬಹುಶಃ ಈಗೆಲ್ಲ ಆಗಬಹುದು ಅಂತ ಥಿಂಕ್ ಮಾಡಿಲ್ದೇ ಇರ್ಬೋದು, ಈಗ ಅದು ರಿಯಲೈಸ್ ಕೂಡ ಆಗ್ತಾ ಇರ್ಬೋದು. ನೋಡೋಣ ಮುಂದುವರೆದು ಏನೆಲ್ಲ ಡೆವಲಪ್ಮೆಂಟ್ ಆಗ್ತವೆ ಅಂತ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಬಂದಿದೆ, ನೋಡಬಹುದು. Trump ignites insider trading accusations after global tariffs U turn. ಏನು ಯೂ ಟರ್ನ್ ಹೊಡೆದ್ರು, ಇಲ್ಲಿ ಇವರು ಇನ್ಸೈಡರ್ ಟ್ರೇಡಿಂಗ್ ಮಾಡಿದ್ದಾರೆ ನೋಡಬಹುದು. Trump's good time to buy tweet minutes before tariff pass sparks calls for probe. ಏನಂದ್ರೆ ಇಲ್ಲಿ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಏನಿದೆ ಟ್ರೂತ್, ಅಲ್ಲಿ ಒಂದು ಮೆಸೇಜ್ ಅನ್ನ ಹಾಕಿದ್ದಾರೆ, ಗುಡ್ ಟೈಮ್ ಟು ಬೈ ಅಂತ. So good time to buy ಅಂತ ಟ್ವೀಟ್ ಮಾಡಿದ್ಮೇಲೆ ಒಟ್ಟಿನಲ್ಲಿ ಗುಡ್ ಟೈಮ್ ಟು ಬೈ ಅಂತ ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ. ಆ ನಂತರ ಎರಡು ಮೂರು ಗಂಟೆಗಳ ನಂತರ ಟ್ಯಾರಿಫ್ ಪಾಸ್ ಮಾಡಿದ್ದಾರೆ. ಆ ಅನೌನ್ಸ್ಮೆಂಟ್ ಬಂದಿದೆ ಸೇಮ್ ಪ್ಲಾಟ್ಫಾರ್ಮ್ ಅಲ್ಲಿ. ಸೊ ಈ ಟ್ವೀಟ್ ಏನಿತ್ತು ಅವ್ರು ಮಾಡಿದ್ದು, ಇದನ್ನ ಇಟ್ಕೊಂಡು ಇದನ್ನ ಎನ್ಕ್ವೈರಿ ಮಾಡಬೇಕು, ಪ್ರೋಬ್ ಮಾಡಬೇಕು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತದೆ. ಯಾಕೆಂದ್ರೆ ಇದನ್ನ ಬಳಸ್ಕೊಂಡು ಟ್ರಂಪ್ ಅವರ ಕಂಪನಿ ಸುಮಾರು ನಾನೂರ ಹದಿನೈದು ಮಿಲಿಯನ್ ಡಾಲರ್ ಒನ್ ಡೇ ನಲ್ಲಿ ಅರ್ನ್ ಮಾಡಿದೆ ಅಂತ ಇದೆ ನೋಡಬಹುದು. Donald Trump's firm earned four hundred and fifteen million dollar in a single day. ಜೊತೆಗೆ ಇದಷ್ಟೇ ಅಲ್ಲ, ವೈಟ್ ಹೌಸ್ ಅಧಿಕಾರಿಗಳು ನೋಡಬಹುದು, White House employees made billions ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದು ಇನ್ಸೈಡರ್ ಟ್ರೇಡಿಂಗ್ ತರನೇ ಅಲ್ಲ, ಯಾಕಂದ್ರೆ price sensitive matter Donald Trump ಅವರು ಶೇರ್ ಮಾಡಿದ್ರು. ಆನಂತರ ಮೊದಲು ಟೈಮ್ ಟು ಬೈ ಅಂದ್ರು. ಈ ವಿಷಯ ಗೊತ್ತಿದ್ದವರು ಬೈ ಮಾಡಿದ್ದಾರೆ, ಅದ್ರ ಮೂಲಕ ಕೋಟ್ಯಾಂತರ ರೂಪಾಯಿ ಕೂಡ ಗಳಿಸಿದ್ದಾರೆ. ಈ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ ಈಗ, especially good time to buy ಅಂತ ಟ್ವೀಟ್ ಮಾಡಿದ ನಂತರ ಟ್ಯಾರಿಫ್ ಅನ್ನ ಪಾಸ್ ಮಾಡಿರೋದಕ್ಕೆ. ಸೊ ಗೊತ್ತಿಲ್ಲ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ, ಪ್ರೋಬ್ ಆಗುತ್ತಾ ಆಗಲ್ವಾ, ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ. ಆಸ್ ಆಫ್ now investigation ಅಂತೂ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ, ಬಟ್ ನೋಡೋಣ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ಮೊನ್ನೆ ಎಸ್ಪೆಷಲಿ ನಿನ್ನೆ ಅಂತೂ ನಮ್ಮ ಮಾರ್ಕೆಟ್ ಕ್ಲೋಸ್ ಇತ್ತು. ಒಂಬತ್ತನೇ ತಾರೀಕು ನೋಡಬಹುದು, ನಾಲ್ಕು ಸಾವಿರದ ಮುನ್ನೂರ ಐವತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಎಸ್ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ಬೇರೆ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನಿಮಗೆ ಗೊತ್ತಿದೆ, ಈಗಾಗಲೇ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೀನಿ. ರಿಸಲ್ಟ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಕ್ಕಾಗಿಲ್ಲ. ಇಂತಹ ಚಾಲೆಂಜಿಂಗ್ ಸಂದರ್ಭದಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಆರ್ಡರ್ ಬುಕ್ ಅಥವಾ ರೆಕಾರ್ಡ್ ಡೀಲ್ ವಿನ್ಸ್ ಅಡ್ವಾಂಟೇಜ್ ಅನ್ನ ತಂದು ಕೊಡಬಹುದು ಸ್ಟಾಕ್ಗೆ. ನೋಡೋಣ, ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು ಇವತ್ತು. ಜೊತೆಗೆ ಓವರ್ ಆಲ್ I T sector ನ ಶೇರ್ಗಳನ್ನ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಟಿ ಸಿ ಎಸ್ ನ ರಿಸಲ್ಟ್ ಬೇರೆ I T ಕಂಪನಿಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆನಂದ್ ರತಿ ವೆಲ್ತ್, ಈ ಕಂಪನಿ ಕೂಡ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. Seven rupees per share dividend ಕೂಡ ಅನೌನ್ಸ್ ಮಾಡಿದೆ. ಆನಂದ್ ರತಿ ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಕಂಪನಿಯ ರಿಸಲ್ಟ್ ಗೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಇನ್ಫೋಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎ ಐ ಬಿ ಜೊತೆಗಿನ ತನ್ನ ಲಾಂಗ್ ಟರ್ಮ್ ಒಪ್ಪಂದವನ್ನ ಕಂಟಿನ್ಯೂ ಮಾಡಿದೆ, ಎಕ್ಸ್ಟೆಂಡ್ ಮಾಡಿದೆ. ಈ ಒಂದು ಸುದ್ದಿಯ ಕಾರಣಕ್ಕೆ ಇನ್ಫೋಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇವನ್ ಟಿ ಸಿ ಎಸ್ ರಿಸಲ್ಟ್ ನ ಕಾರಣಕ್ಕೆ ಈ ಸ್ಟಾಕ್ ಅನ್ನು ಕೂಡ ಫೋಕಸ್ ಅಲ್ಲಿ ಇಟ್ಟಿರಬೇಕಾಗತ್ತೆ, ಯಾಕಂದ್ರೆ ಇದು ಕೂಡ I T company ಆಗಿರೋದ್ರಿಂದ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಇಂಡಿವಿಜುವಲ್ ಸುದ್ದಿ ಇದೆ, ಅದು ಒಪ್ಪಂದವನ್ನ ಕಂಟಿನ್ಯೂ ಮಾಡಿರುವಂತದ್ದು. ಅಬ್ಸರ್ವ್ ಮಾಡಬಹುದು ಇನ್ಫೋಸಿಸ್ ಅನ್ನು ಕೂಡ. ನಂತರ ಟಾರ್ಕ್ ಶೇರ್ ಸುದ್ದಿಲಿರುತ್ತೆ. ಕಾರಣ ಕಂಪನಿ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ. ರೆಕಾರ್ಡ್ ಲೆವೆಲ್ ರೆವಿನ್ಯೂ ಅಚೀವ್ ಮಾಡಿದೆ ಕಂಪನಿ, ಆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಈ ಕಾರಣದಿಂದ ಟಾರ್ಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ಸಣ್ಣ ಕಂಪನಿ, ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದು, ಹೈಲಿ ರಿಸ್ಕಿ ಕಂಪನಿ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ, ಒಳ್ಳೆ ಲಾಭವನ್ನು ಕೂಡ ಕೊಟ್ಟಿರುವಂತಹ ಕಂಪನಿ. ಸ್ಟಾಕ್ ಅನ್ನ ಇವತ್ತು ಅಬ್ಸರ್ವ್ ಮಾಡಬಹುದು. ನಂತರ N B C C share ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ನೋಯ್ಡಾದಲ್ಲಿ ಸಾವಿರದ ನೂರ ಎಂಬತ್ತೈದು ರೆಸಿಡೆನ್ಷಿಯಲ್ ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಸುಮಾರು ಸಾವಿರದ ಐನೂರು ಕೋಟಿ ರೆವಿನ್ಯೂ ಅಚೀವ್ ಮಾಡಿದೆ ಅದರ ಮೂಲಕ. ಈ ಕಾರಣದಿಂದ ಎನ್ ಬಿ ಸಿ ಸಿ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಬಿ ಎಚ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Company signs a pivotal ten year M O U with Nuovo Pignone International. ಈ ನುವೋ ಪಿಗ್ನೋನ್ ಇಂಟರ್ನ್ಯಾಷನಲ್ ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಅದು ಲಾಂಗ್ ಟರ್ಮ್ ಒಪ್ಪಂದವನ್ನು ಮಾಡ್ಕೊಂಡಿದೆ. ಫರ್ಟಿಲೈಸರ್ ಸೆಕ್ಟರ್ ಅಲ್ಲಿ ಅಪಾರ್ಚುನಿಟೀಸ್ ಅನ್ನ ರಿವಾಂಪ್ ಮಾಡ್ಲಿಕ್ಕೆ ಕಂಪ್ರೆಸರ್ ಗೆ ಸಂಬಂಧಪಟ್ಟಂತ ಒಪ್ಪಂದ ಇದು. ಈ ಸುದ್ದಿಯ ಕಾರಣಕ್ಕೆ ಬಿ ಎಚ್ ಎಲ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಕೋರಮಂಡಲ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೋಡಬಹುದು, Coromandel International inks M O U with Ma'aden to supply phosphatic fertilizers. ಸೌದಿಯ company Ma'aden phosphatic fertilisers ಅನ್ನು ಸಪ್ಲೈ ಮಾಡುವಂತ ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಕೋರಮಂಡಲ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಅವಿನಿ ಸೂಪರ್ ಮಾರ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸೂರತ್ ಅಲ್ಲಿ ಒಂದು ಹೊಸ ಯೂನಿಟ್ ಅನ್ನ ಓಪನ್ ಮಾಡಿದೆ. ಈ ಮೂಲಕ ನಾನೂರ ಹದಿನಾರು ನಂಬರ್ ಆಫ್ ಸ್ಟೋರ್ಸ್ ಅನ್ನು ತಲುಪಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಅವೆನ್ಯೂ ಸೂಪರ್ ಮಾರ್ಟ್ಸ್ ಅಥವಾ ಡಿ ಮಾರ್ಟ್ ಸುದ್ದಿಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಗ್ರೀವ್ಸ್ ಕಾಟನ್ ಕೂಡ ಸುದ್ದಿಯಲ್ಲಿರುತ್ತೆ. ನಿಮಗೆ ಗೊತ್ತಿರಬಹುದು, ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಕಂಪನಿ ಚಾರಾ ಟೆಕ್ನಾಲಜೀಸ್ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ, ರೇರ್ ಅರ್ತ್ ಫ್ರೀ ಮೋಟಾರ್ ಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕಾಗಿ ಗ್ರೀವ್ಸ್ ಕಾಟನ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ರೈಟ್ಸ್ ಶೇರ್ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, RITES inks M O U with D P World for logistic infrastructure development. Logistics infra develop ಮಾಡ್ಲಿಕ್ಕೋಸ್ಕರ D P world ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ರೈಟ್ಸ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು.
ನಂತರ ಒಲೆಕ್ಟ್ರಾ ಗ್ರೀನ್ ಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Olectra Green Tech bags L O A worth rupees four twenty one crore from Himachal Road Transport Corporation. Himachal R T C ಇಂದ ನಾನೂರ ಇಪ್ಪತ್ತೊಂದು ಕೋಟಿ ಆರ್ಡರ್ ಪಡ್ಕೊಂಡಿದೆ. ಎಲೆಕ್ಟ್ರಿಕ್ ಬಸಸ್ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಈ ಕಾರಣಕ್ಕಾಗಿ ಒಲೆಕ್ಟ್ರಾ ಗ್ರೀನ್ ಟೆಕ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಎಸ್ ಆರ್ ಎಫ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಅಗ್ರೋ ಕೆಮಿಕಲ್ಗೆ ಸಂಬಂಧಪಟ್ಟಂತೆ ಗುಜರಾತ್ನ ದಹೇಜ್ ಅಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಎಸ್ ಆರ್ ಎಫ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು. ನಂತರ ದೀಪಕ್ ನೈಟ್ರೇಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಗುಜರಾತ್ ಅಲ್ಲಿ ಮೂರ್ ಸಾವಿರದ ಐನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ phenol, acetone and other chemicals manufacturing unit ಅನ್ನು ಸ್ಥಾಪನೆ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ದೀಪಕ್ ನೈಟ್ರೇಟ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ ನೋಡಬಹುದು. ನಾನೂರ ಐವತ್ತೈದು ಪಾಯಿಂಟ್ಸ್ ಅಥವಾ one point nine nine percent positive performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಪಾಸಿಟಿವ್ ಟ್ರೆಂಡ್ ಇಲ್ಲ. ನೋಡಬಹುದು, ನಿಕ್ಕೈ ಅಂದ್ರೆ ಜಪಾನ್ ಮಾರ್ಕೆಟ್ ನಾಲ್ಕೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸ್ಟ್ರೈಟ್ ಟೈಮ್ಸ್ ಎರಡೂವರೆ ಪರ್ಸೆಂಟ್ ಡೌನ್ ಇದೆ. ಹ್ಯಾಂಗ್ಸೆಂಗ್ ಒನ್ ಪರ್ಸೆಂಟ್ ಡೌನ್ ಇದೆ. ಕೋಸ್ಪಿ ಒಂದೂವರೆ ಪರ್ಸೆಂಟ್ ಡೌನ್ ಇದೆ. ಶಾಂಘೈ ಕಾಂಪೋಸಿಟ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ತೈವಾನ್ ವೇಟೆಡ್ ಕೂಡ ಡೌನ್ ಅಲ್ಲಿ ಇದೆ. ಏಷ್ಯನ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಬಟ್ ನಮ್ಮ ಮಾರ್ಕೆಟ್ ಮಾತ್ರ, ಅಂದ್ರೆ ಗಿಫ್ಟ್ ನಿಫ್ಟಿ ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇದಕ್ಕೆ ಕಾರಣ ನಿಮಗೆ ಗೊತ್ತಿದೆ. ಮೊನ್ನೆಯ ಗ್ಲೋಬಲ್ ಮಾರ್ಕೆಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿತ್ತು, ಅದು ಡ್ಯೂ ಇದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ಯಾಕೆಂದ್ರೆ ನಿನ್ನೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇದ್ದಿದ್ರಿಂದ ಮೊನ್ನೆಯ ಪಾಸಿಟಿವ್ ಡೆವಲಪ್ಮೆಂಟ್ ಡ್ಯೂ ಇದೆ. ಹಾಗಾಗಿ ಬಹುಶಃ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಗಬಹುದು. ಬಟ್ ಗ್ಲೋಬಲ್ ಕ್ಯೂಸ್ ಇವತ್ತೇನು ಅಷ್ಟೇನು ಪಾಸಿಟಿವ್ ಇಲ್ಲ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ನೆಗೆಟಿವ್ ಇದೆ. ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ನೋಡಬಹುದು, zero point six five percent ಅಥವಾ ಇನ್ನೂರ ಐವತ್ತೆಂಟು ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಟ್ರೆಂಡ್ ಅಂದ್ರೆ ಗ್ಲೋಬಲ್ ಕ್ಯೂಸ್ ನೆಗೆಟಿವ್ ಇದೆ, ಬಟ್ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ, ಆ ಒಂದು ಪರ್ಫಾರ್ಮೆನ್ಸ್ ಡ್ಯೂ ಇರೋದ್ರಿಂದ ಬಹುಶಃ ಒಂದಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಗಬಹುದು. ಹೋಪ್ ಫಾರ್ the best, ಅದಷ್ಟೇ ನಮ್ಮ ಕೈಯಲ್ಲಿರುವಂತದ್ದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.